ಕೆಲವು ಸಂದರ್ಭಗಳಲ್ಲಿ ಗಮನಿಸಬೇಕಾದಂಥ ಸಂಗತಿ, ಮನೆಯಲ್ಲೇ ಮನೆ ಮೆಂಬರ್ಸ್ ಇರ್ತಾರೆ, ಅವರ ಬಲ ಬಲಹೀನತೆಗಳೇನು ಗೊತ್ತಿರಲ್ಲ. ಆದರೆ ಕೆಲವರು ಬಲ ಬಲಹೀನತೆಗಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಸೊ ಈ ಎಲ್ಲ ಬಲ ಬಲಹೀನತೆಗಳನ್ನು ಅರ್ಥ ಮಾಡ್ಕೊಂಡೇ Siddaramaiah ನವರು ಆಟ ಆಡಿದ್ದು. ಇನ್ನೊಂದು ಕಡೆಗೆ ಮೂರನೇ ಅಭ್ಯರ್ಥಿ ಕಣಕ್ಕಿಳಿಸಲಿಕ್ಕೆ ಬಿಜೆಪಿ ಸ್ವತಂತ್ರ ಪ್ಲಾನ್ ಅನ್ನು ಮಾಡಿದೆ. ಇನ್ನು ದಳದವರು ನಿಜಕ್ಕೂ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರುವಂಥವ್ರು ದಳದವರು ಕಾದು ನೋಡುವಂತಹ ತಂತ್ರವನ್ನು ಈಗ ಅವರು ಅನುಸರಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ Siddaramaiah ರ ಕೈ ಮೇಲುಗೈ ಆಯ್ತಾ? DK Shivakumar ಅವರಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಏನಾದರೂ ಟಕ್ಕರ್ ಕೊಟ್ಟರ ಅಂತ? ಯಾಕಂದ್ರೆ JDS ಅಭ್ಯರ್ಥಿ ಅಖಾಡಕ್ಕೆ ಇಳಿತಿದ್ದಂಗೆನೇ ಆಟವೇ ಬದಲಾಯಿತು, ಅದರ ಸ್ವರೂಪವೇ ಬದಲಾಯಿತು. ಅದಾದ ನಂತರ ಏನು ಅಂತಂದ್ರೆ, ಎಲ್ಲೋ Siddaramaiah ನವರು ಊರಿಗೆ ಹೋದಂಥ ಸಂದರ್ಭದಲ್ಲಿ DK Shivakumar ಅವರನ್ನ ಬಂದು ಭೇಟಿ ಮಾಡಿದಂಥ ಆ ಘಟನಾವಳಿಗಳಿದೆಯಲ್ಲ, ಇದೆಲ್ಲವನ್ನೂ ಕೂಡ Siddaramaiah ಗಮನಿಸ್ತಾ ಇರ್ತಾರೆ. ಅವರು ಕೂಡ ಇದೆಲ್ಲ ಹಳೆ ಹುಲಿ ಗೊತ್ತಿದೆ ಅವರಿಗೆ, ಯಾವ್ಯಾವ ಪಟ್ಟನ್ನು ಹಾಕಿದ್ರೆ ಹೆಂಗೆ ಏನು ಎತ್ತ ಅಂತ. ಜೊತೆಗೆ ಅವರೆಲ್ಲರೂ ಕೂಡ ಈ JDSನ ಗರಡಿನಲ್ಲೇ ಪಳಗಿ ಬಂದಿರುವಂಥವ್ರು, ಜನತಾ ಪರಿವಾರದವರು. ಏನು ಕಡಿಮೆ ಇದೆಯಾ ಅವ್ರಿಗೂ ಕೂಡ ಎಲ್ಲವೂ ಕೂಡ ನಾಲೆಡ್ಜ್ ಇರುತ್ತೆ, ಯಾವ ರೀತಿ ಏನು ಮಾಡಿದ್ರೆ ಹೆಂಗೆ ಎದುರುಗಡೆ ಇದ್ದಂಥವ್ರನ್ನ ಚಿತ್ ಮಾಡ್ಬೋದು ಅನ್ನುವಂಥದ್ದು. JDSನಿಂದ ಕುಪೇಂದ್ರ ರೆಡ್ಡಿ ಕಣಕ್ಕಿಳಿಸ್ತಿದ್ದಂಗೆನೇ Siddaramaiah ನವರು ಅಲರ್ಟ್ ಆದರು. ನೋಡಿ, ಅದೇ JDS ಏನಾದ್ರೂ ಒಬ್ಬ ಅಲ್ಪಸಂಖ್ಯಾತ ಅಭ್ಯರ್ಥಿನ ಕಣಕ್ಕಿಳಿಸಿ ಇದಕ್ಕೆ ಸಂಬಂಧಪಟ್ಟಂಗೆ ಮೊದಲೇ ಕಾಂಗ್ರೆಸ್ ನಾಯಕರ ಜೊತೆಗೆ ಏನಾದರೂ ಮಾತಾಡಿ ಅದೇನಾದರೂ ಮಾಡಿದ್ರೆ ಅದರ ಸ್ವರೂಪ ಬದಲಾಗ್ತಾ ಇತ್ತು. ಆದರೆ ಅವರು ಕಣಕ್ಕಿಳಿಸಿದ್ದು ಕುಪೇಂದ್ರ ರೆಡ್ಡಿ ಅವ್ರನ್ನ. DK Shivakumar meet ಆಗಿದ್ದು, ಮತ್ತೆ ಹರಿಪ್ರಸಾದ್ ಅವ್ರನ್ನ ಭೇಟಿ ಮಾಡಿದ್ದು, Siddaramaiah ನವರು ಭೇಟಿ ಮಾಡಿದಿರುವಂಥದ್ದು, ಇದೆಲ್ಲವೂ ಕೂಡ ಸೇರಿಕೊಂಡು ಇದು ರಾತ್ರೋರಾತ್ರಿ ಅಲ್ಲಿನ ತಂತ್ರಗಾರಿಕೆನೇ ಬದಲಾಗಿ ಹೋಯಿತು. Siddaramaiah ನವರು ಮಾಡಿದ್ದೇನು? Siddaramaiah ನವರು ಮಾಡಿದ್ದು ಬಹಳ ಸರಳವಾದಂಥ ಸಂಗತಿ. ಅವ್ರು ಮಾಡಿದ್ದು ಒಂದೇ ಒಂದು, ನೀವು ಎರಡು ಗುಪ್ತ ಸಭೆಗಳನ್ನು ಮಾಡಿದರು, ಯಾರಿಗೂ ಗೊತ್ತಾಗದಂಗೆ ಮೀಟಿಂಗ್ಗಳನ್ನು ಮಾಡಿದರು. ಅದಾದಮೇಲೆ ಅವರು ನೇರವಾಗಿ ಒಂದೇ ಒಂದು ಫೋನ್ ಮಾಡಿದರು. ಆ ಫೋನ್ ಮಾಡಿದ್ದು ಯಾರಿಗೆ? KC Venugopal ಅವರಿಗೆ. KC Venugopal ಅವರಿಗೆ ಎಲ್ಲ ವಿವರಗಳನ್ನು ಅವರು ಹೇಳಿದ್ರು, ಮನವರಿಕೆ ಮಾಡಿಕೊಟ್ರು. ನೋಡಿ, ಈ ರೀತಿ ಏನಾದ್ರು ಆದ್ರೆ ಎಡವಟ್ಟಾಗುತ್ತೆ, ಮೊದಲೇ JDSನವರು ನಮಗೆ ಬಾಯಿಗೆ ಬಂದಂಗೆ ಬೈತಾರೆ, ನಾವು ಮನೆ ತನಕ ಹೋಗಿ ಅವ್ರಿಗೆ ಬಾಗಿಲು ಬಡಿದು ನಾವು ಸರ್ಕಾರ ರಚನೆ ಮಾಡಿಕೊಟ್ವಿ, ಅದಾದ್ಮೇಲೂ ಕೂಡ ಅವ್ರು ನಮಗೆ ಬೈಯೋದು ಬಿಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ನಾವೇನಾದರೂ ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ರೆ ಯಾವ ಸಂದೇಶ ರವಾನೆ ಆಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ರವಾನಿಸಿದ್ರು. ಅದಾದ್ಮೇಲೆ ಸ್ಥಿತಿಗತಿಗಳೇ ಬದಲಾಯಿತು. ಹಾಗಾದ್ರೆ ಈ ಚಿತ್ರಣ ಬದಲಾದಂಥ ಬಗ್ಗೆ ಹೇಗೆ, ಬನ್ನಿ ನೋಡೋಣ.
ರಾಜ್ಯಸಭೆ ರಣಕಣ, ಅಖಾಡದಲ್ಲಿ ಕ್ಯಾಂಡಿಡೇಟ್ಗಳ ಕದನ, ಸಿದ್ದುಕೋಟ ಡಬಲ್ ಡಿಚ್ಚಿಗೆ ಜೆಡಿಎಸ್ ಕೋಟೆ ತಲ್ಲಣ, ರಾತ್ರೋರಾತ್ರಿ ರಣರೋಚಕ ಕಹಾನಿ. ಸಿದ್ದು ಬಿಟ್ಟ ದಾಳಕ್ಕೆ ಕಂಪ್ಲೀಟ್ ಗೇಮ್ ಚೇಂಜ್. ಎಸ್, ಎರಡೇ ಎರಡು ಮೀಟಿಂಗ್, ಎರಡೇ ಎರಡು ಫೋನ್ ಕಾಲ್ ರಾಜ್ಯಸಭೆ ರಣಕಣವನ್ನೇ ಬದಲಾಯಿಸಿಬಿಟ್ಟಿವೆ. ಟಗರು ಮಹಾತಂತ್ರಕ್ಕೆ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ರಾಜಕೀಯ ಬುಡವೇ ಅಲ್ಲಾಡಿ ಹೋಗಿದೆ.
ಹಾಗಾದ್ರೆ ಸಿದ್ದು ಮಾಡಿದ ಆ ಮಹಾತಂತ್ರವಾದ್ರೂ ಏನು? ಅಷ್ಟಕ್ಕೂ ಜೆಡಿಎಸ್ಗೆ ಟಗರು ಗುಮ್ಮಲು ಕಾರಣವೇನು? ರಾಜ್ಯಸಭಾ ಗೇಮ್ನಲ್ಲಿ ಸಿದ್ದು ಎಂಟ್ರಿ ಆಗಿದ್ಯಾವಾಗ? ಸಿದ್ದು ಎಂಟ್ರಿಗೂ ಮೊದಲಾಗಿರೋ ಅಸಲಿ ಕಹಾನಿ ಆದ್ರೂ ಏನು? ಈ ಎಲ್ಲ ಇಂಟ್ರೆಸ್ಟಿಂಗ್ ಪೊಲಿಟಿಕಲ್ ಪಾಯಿಂಟ್ಗಳನ್ನ ತೋರಿಸ್ತಾ ಹೋಗ್ತೀವಿ ನೋಡಿ. ಎರಡು ಮೀಟಿಂಗ್, ಎರಡು ಫೋನ್ ಕಾಲ್, ಗೇಮ್ ಚೇಂಜ್. ರಾತ್ರೋರಾತ್ರಿ ಕ್ಯಾಂಡಿಡೇಟ್ ಕದನ ಬದಲಿಸಿದ ಸಿದ್ದು. ಕುಪೇಂದ್ರ ರೆಡ್ಡಿ ಡಿಕೆಶಿ ಮೀಟಿಂಗ್, ಅಸಲಿ ಆಟ ಶುರು. ಎಸ್, ರಾಜ್ಯಸಭೆ ಅಭ್ಯರ್ಥಿಗಳ ಕಣಕ್ಕಿಳಿಸೋ ಆಟ ಶುರುವಾಗಿದ್ದೆ ಇಲ್ಲಿಂದ. ಸಿದ್ದು ಎರಡನೇ ಅಭ್ಯರ್ಥಿ ಅಖಾಡಕ್ಕಿಳಿಸೋ ಆಟ ಪ್ರಾರಂಭಿಸಿದ್ದೆ ಇಲ್ಲಿಂದ. ಯಾಕಂದ್ರೆ ಜೆಡಿಎಸ್ನಿಂದ ಕಣಕ್ಕಿಳಿದು ಕಾಂಗ್ರೆಸ್ ಬೆಂಬಲ ಪಡೆಯಲು ಮುಂದಾಗಿದ್ದ ಕುಪೇಂದ್ರ ರೆಡ್ಡಿ DK Shivakumar ಭೇಟಿ ಮಾಡಿದ್ರು. ಅದ್ಯಾವಾಗ ರಾಜ್ಯಸಭೆ ಅಖಾಡಕ್ಕಿಳಿಯಲು ಕುಪೇಂದ್ರ ರೆಡ್ಡಿ ಡಿಕೆಶಿಯನ್ನ ಭೇಟಿ ಮಾಡಿದ್ರೋ ಆಗಲೇ ಅಸಲಿ ಆಟ ಆರಂಭವಾಗಿತ್ತು. ಹಾಗಾದ್ರೆ ಕುಪೇಂದ್ರ ರೆಡ್ಡಿ ಡಿಕೆಶಿಯನ್ನ ಭೇಟಿ ಮಾಡೋದಕ್ಕೂ ಸಿದ್ದು ಗೇಮ್ ಶುರು ಮಾಡೋದಕ್ಕೂ ಇರೋ ಲಿಂಕ್ ಆದ್ರೂ ಎಂತದು, ಅದನ್ನೇ ತೋರಿಸ್ತೀವಿ ನೋಡಿ. ಅಂದಹಾಗೆ ಜೆಡಿಎಸ್ನಿಂದ ಕಣಕ್ಕಿಳಿಯಲು ಪ್ಲಾನ್ ಮಾಡಿಕೊಂಡೆ ಕುಪೇಂದ್ರ ರೆಡ್ಡಿ ಕಾಂಗ್ರೆಸ್ ಬೆಂಬಲ ಮೊರೆ ಹೋಗಿದ್ದಾರೆ. ಯಾಕಂದ್ರೆ ಜೆಡಿಎಸ್ ಬಳಿ ಸದ್ಯ 32 ಮತಗಳು ಮಾತ್ರ ಇವೆ. ಗೆಲ್ಲಲು ಕಾಂಗ್ರೆಸ್ ಬೆಂಬಲ ಅತ್ಯಗತ್ಯವಾಗಿದೆ. ಅದು ಹೇಗೆ ಅಂದ್ರೆ, ಕಾಂಗ್ರೆಸ್ನ ಮೊದಲ ಅಭ್ಯರ್ಥಿಗೆ 47 ಮತ ಹಂಚಿಕೆ ಮಾಡಿದ್ರೆ ಕಾಂಗ್ರೆಸ್ ಬಳಿ 24 ಮತಗಳು ಹೆಚ್ಚುವರಿಯಾಗುಳಿಯುತ್ತೆ. ಹೀಗಾಗಿ ಡಿಕೆಶಿ ಭೇಟಿ ಮಾಡಿದ್ದ ಕುಪೇಂದ್ರ ರೆಡ್ಡಿ ಎರಡನೇ ಅಭ್ಯರ್ಥಿ ಕಣಕ್ಕಿಳಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಹೀಗೆ ಡಿಕೆಶಿ ಕುಪೇಂದ್ರ ರೆಡ್ಡಿ ಭೇಟಿ ಮೂಲಕ ಸ್ಪರ್ಧೆ ಕಠಿಣ ಆಗದಂತೆ ಜೆಡಿಎಸ್ ಪ್ಲಾನ್ ರೂಪಿಸಿತು. DK Shivakumar ಭೇಟಿ ಮಾಡಿದ್ದ ಕುಪೇಂದ್ರ ರೆಡ್ಡಿ ಬಿಕೆ ಹರಿಪ್ರಸಾದ್ರನ್ನು ಭೇಟಿ ಮಾಡಿ ಚರ್ಚಿಸಿದ್ರು. ಈ ವಿಷಯ ಸಿದ್ದು ಕಿವಿಗ್ ಬಿದ್ದಿತು. ಇದಕ್ಕೆ ಮಾಸ್ಟರ್ ಪ್ಲಾನ್ ರೂಪಿಸಿದ ಸಿದ್ದು ಫೋನ್ ಕೈಗೆತ್ಕೊಂಡು ರಾಜಕೀಯ ದಾಳ ಉರುಳಿಸಿದ್ದಾರೆ. ಜೆಡಿಎಸ್ಗೆ ಟಕ್ಕರ್, ಪಕ್ಷದೊಳಗೆ ಮೇಲುಗೈ ಸಾಧಿಸಲು ಸಿದ್ದು ಪ್ಲಾನ್. ಹೌದು, DK Shivakumar ಮತ್ತು ಕುಪೇಂದ್ರ ರೆಡ್ಡಿ ಮಾತು ಮುಗಿಸ್ತಾ ಇದ್ದಂತೆ Siddaramaiah ಫೋನ್ ಕೈಗೆತ್ಕೊಳ್ತಾರೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ KC Venugopal ಗೆ ಕರೆ ಮಾಡಿ ಜೆಡಿಎಸ್ ಅಭ್ಯರ್ಥಿ ಬೆಂಬಲಿಸುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಪಕ್ಷದೊಳಗೆ ಮೇಲುಗೈ ಸಾಧಿಸಲು ಮತ್ತು ಜೆಡಿಎಸ್ಗೆ ಟಕ್ಕರ್ ಕೊಡಲು ಸಿದ್ದು ತಮ್ಮ ಮಾಸ್ಟರ್ ಪ್ಲಾನ್ ಅನ್ನ ವೇಣುಗೋಪಾಲ್ ಮುಂದೆ ವಿವರಿಸಿದ್ದಾರೆ.
ಕಾಂಗ್ರೆಸ್ ವಿರುದ್ಧವಾಗಿ ಜೆಡಿಎಸ್ನವರು ಮಾತನಾಡುತ್ತಾರೆ. ಮೈತ್ರಿ ಸರ್ಕಾರದ ಬಳಿಕವೂ ನಮ್ಮ ವಿರುದ್ಧ ಹರಿಹಾಯುತ್ತಿದ್ದಾರೆ. ಈಗ ನಾವು ರಾಜ್ಯಸಭೆಯಲ್ಲಿ ಜೆಡಿಎಸ್ ಜೊತೆ ಕೈಜೋಡಿಸಿದ್ರೆ ತಪ್ಪು ಸಂದೇಶ ರವಾನೆಯಾಗುತ್ತೆ. ಕಾಂಗ್ರೆಸ್ನ ಮತ್ತೊಬ್ಬ ಅಭ್ಯರ್ಥಿ ಕಣಕ್ಕಿಳಿಸಿ ನಮ್ಮ ಮತಗಳು ನಮಗೆ ಬೀಳಲಿ. ಆಗ ಬಿಜೆಪಿ ಜೊತೆ ಜೆಡಿಎಸ್ ಕೈಜೋಡಿಸುವುದು ಅನಿವಾರ್ಯವಾಗಿ ಜನರ ಎದುರು ಜೆಡಿಎಸ್ನ ಬಂಡವಾಳ ಬಯಲಾಗುತ್ತೆ. ಇದರಿಂದ ನಮಗೆ ಮುಂದಿನ ಚುನಾವಣೆಯಲ್ಲಿ ಅನುಕೂಲವಾಗುತ್ತೆ.
ನೀವು ಹೇಳಿದ್ದು ನನಗೆ ಅರ್ಥವಾಯ್ತು. ಈ ಬಗ್ಗೆ ಸೋನಿಯಾ ಅವ್ರ ಜೊತೆ ಚರ್ಚಿಸ್ತೇನೆ. ಎರಡನೇ ಅಭ್ಯರ್ಥಿ ಕಣಕ್ಕಿಳಿಸುವ ಬಗ್ಗೆ ಸೋನಿಯಾ ಜೊತೆ ಚರ್ಚಿಸಿ ಅಂತಿಮ ತೀರ್ಮಾನ ಮಾಡ್ತೇನೆ.
ಇಲ್ಲಿಗೆ ಸಿದ್ದು ರೂಪಿಸಿದ ಎರಡನೇ ಅಭ್ಯರ್ಥಿ ರಣವ್ಯೂಹ ವರ್ಕೌಟ್ ಆಗುತ್ತೆ. ಕಾಂಗ್ರೆಸ್ನಿಂದ ಎರಡನೇ ಅಭ್ಯರ್ಥಿ ಹೆಸರು ಫೈನಲ್ ಆಗುತ್ತೆ. ಅದು ಹೇಗೆ ಅಂದ್ರೆ, ಸೋನಿಯಾ ಗಾಂಧಿಗೆ ಫೋನ್ ಹಾಯಿಸಿದ ವೇಣುಗೋಪಾಲ್ ಸಿದ್ದು ಹೇಳಿದ್ದನ್ನ ವಿವರಿಸ್ತಾರೆ. ಆಗ ಸಿದ್ದು ತಾಳಕ್ಕೆ ಓಕೆ ಅಂದ Sonia Gandhi ಎರಡನೇ ಅಭ್ಯರ್ಥಿ ಕಣಕ್ಕಿಳಿಸೋಕೆ ಸಮ್ಮತಿ ಕೊಟ್ಟು ಬಿಡ್ತಾರೆ. ಟಗರು ಹಾಕಿದ ಸ್ಕೆಚ್ ಸಕ್ಸಸ್ ಆಗಿ ಮನ್ಸೂರ್ ಖಾನ್ಗೆ ಟಿಕೆಟ್ ಫೈನಲ್ ಆಗುತ್ತೆ. ಸಿದ್ದು ಫುಲ್ ಖುಷ್, ಡಿಕೆಶಿ ಸೈಲೆಂಟ್. ರಾಜ್ಯಸಭೆ ಪೊಲಿಟಿಕಲ್ ಗೇಮ್ನಲ್ಲಿ ಗೆದ್ದ ಸಿದ್ದು ನಾಮಿನೇಷನ್ ವೇಳೆ ಫುಲ್ ಖುಷ್ ಆಗಿದ್ರು. ಆದ್ರೆ ಎರಡನೇ ಅಭ್ಯರ್ಥಿ ಕಣಕ್ಕಿಳಿಸದಂತೆ ಕುಪೇಂದ್ರ ರೆಡ್ಡಿ ಡಿಕೆಶಿ ಬಳಿಯೇ ಮನವಿ ಮಾಡಿದ್ರು. ಇದಕ್ಕೆ ಡಿಕೆಶಿ ಅದ್ಯಾವ ಭರವಸೆ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ನಾಮಿನೇಷನ್ ವೇಳೆಯಲ್ಲಿ ಡಿಕೆಶಿ ಕೊಂಚ ಸೈಲೆಂಟ್ ಆಗೇ ಇದ್ರು. ಆ ಮೌನದ ಕಥೆಯನ್ನ ಈ ದೃಶ್ಯವೇ ಹೇಳ್ತಿತ್ತು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಡಿಕೆಶಿ ಕೈ ಕುಲುಕಲು ರಾಜ್ಯಸಭಾ ಕಾಂಗ್ರೆಸ್ ಅಭ್ಯರ್ಥಿ ಜೈರಾಮ್ ರಮೇಶ್ ಮುಂದಾದ್ರು. ಆಗ ಸಹಿ ಮಾಡ್ತೀನಿ, ಆಮೇಲೆ ಕೈ ಕುಲುಕ್ತೀನಿ ಅಂತ ಡಿಕೆಶಿ ಹೇಳಿದ್ರು. ನಂತರ ಮುಜುಗರದಿಂದ ಕೈ ಹಿಂತೆಗೆದುಕೊಂಡ ಜೈರಾಮ್ ರಮೇಶ್ಗೆ ಸಹಿ ಮಾಡೋದು ಮೊದಲು ಶಾಸ್ತ್ರ ಅಂತ Siddaramaiah ಹೇಳಿದಾಗ ನಕ್ಕು ಸುಮ್ಮನಾದ್ರು. ಬಿ ಫಾರಂಗೆ ಸಹಿ ಹಾಕಿದ ಬಳಿಕ ಡಿಕೆಶಿ ಹಸ್ತಲಾಘವ ಮಾಡಿದ್ರು. ಒಟ್ನಲ್ಲಿ ರಾಜ್ಯಸಭೆಯ ರಣಾಂಗಣಕ್ಕೆ ಕ್ಯಾಂಡಿಡೇಟ್ಗಳನ್ನ ಇಳಿಸೋ ವಿಚಾರವಾಗಿ ಅತಿ ದೊಡ್ಡ ಗೇಮ್ ನಡೆದಿದೆ. ಇನ್ನು ವೋಟಿಂಗ್ ದಿನ ಇನ್ಯಾವ ರಾಜಕೀಯ ತಂತ್ರಗಳು ಉರುಳುತ್ತಾವೋ ಕಾದು ನೋಡಬೇಕು. ಪ್ರಮೋದ್, TV9, Bengaluru.